ನಮಸ್ಕಾರ. NUDI BELAGU. ಲಕುಮಿಸುತ ಸಾರವಾಡ ಹೊಸಪೇಟೆ ಅವರ ಲೇಖನ ಸಂಬಂಧಗಳ ಸರಪಳಿ. ಬದುಕಿನಲ್ಲಿ ಚಿಕ್ಕ ಪುಟ್ಟ ವಿಷಯಗಳು, ಘಟನೆಗಳು ಮತ್ತು ಮಾತುಗಳು ಸಂಬಂಧಗಳನ್ನು ಹದಗೆಡಿಸುತ್ತವೆ. ಒಂದೊಮ್ಮೆ ಸುಮ್ಮನೆ ಹೀಗೆ ಕಲ್ಪಿಸಿಕೊಳ್ಳಿ. ಹೆಂಡತಿ ಗಂಡನಿಗೆ ಆಫೀಸಿನಿಂದ ಬರುವಾಗ ತರಕಾರಿ ತರಲು ಹೇಳಿರುತ್ತಾಳೆ. ಗಂಡ ಸಂಜೆ ತಡವಾಗಿ ಮನೆಗೆ ಬರುತ್ತಾನೆ. ಯಜಮಾನ ಬಂದು ಸಾವರಿಸಿಕೊಂಡ ನಂತರ ಹೆಂಡತಿ, ಏನ್ರಿ ತರಕಾರಿ ತರಲಿಲ್ವಾ ಎಂದು ಕೇಳುತ್ತಾಳೆ. ಅಯ್ಯೋ, ಕೆಲಸದ ಒತ್ತಡದ ಮಧ್ಯೆ ಮರತೇ ಹೋಯಿತು ಕಣೆ ಎನ್ನುತ್ತಾನೆ ಗಂಡ. ಇರಲಿ ಬಿಡಿ, ನಾಳೆ ತರುವಿರಂತೆ, ಅಥವಾ ಮನೆ ಮುಂದೆ ಬಂದಾಗ ನಾನೇ ತಗೋತೀನಿ ಎನ್ನುತ್ತಾಳೆ. ಇಲ್ಲಿ ಗಮನಿಸಬೇಕಾದದ್ದು, ಇಬ್ಬರು ಒಬ್ಬರನ್ನೊಬ್ಬರು ಅರ್ಥೈಸಿಕೊಳ್ಳುವ ತಾಳ್ಮೆಯ ಹೊಂದಾಣಿಕೆಯ ಮನೋಭಾವ ಇರುವುದರಿಂದ ಸಂಬಂಧಕ್ಕೆ ಧಕ್ಕೆ ಬಾರದು. ಒಂದು ವೇಳೆ ಇದೇ ಸನ್ನಿವೇಶದಲ್ಲಿ ಗಂಡ ಬರುಬರುತ್ತಲೇ ಅವನ ಖಾಲಿ ಕೈ ನೋಡಿ ಹೆಂಡತಿ, ಏನ್ರಿ ತರಕಾರಿ ತರಲಿಲ್ವಾ, ನಿಮ್ಮ ಹಣೆ ಬರಹಾನೇ ಇಷ್ಟು, ನನ್ನ ಮಾತು ಎಲ್ಲಿ ನಡೆಯುತ್ತೆ ಇಲ್ಲಿ ಎಂದು ರೇಗಿದರೆ ಗಂಡ ಮೊದಲೇ ಕೆಲಸದೊತ್ತಡ ಮನಸ್ಥಿತಿಯಲ್ಲಿರುತ್ತಾನೆ. ಅವನು ಸಿಟ್ಟಿಗೆ ಬಂದು ಮಾತಿಗೆ ಮಾತು ಬೆಳೆದು ವಿಷಯ ಎಲ್ಲೆಲ್ಲಿಗೋ ಹೋಗಿ ರಾದ್ಧಾಂತವೇ ಆಗುವುದು ತಪ್ಪಿದ್ದಲ್ಲ ಅಲ್ಲವೇ? ಇಲ್ಲಿ ತಾತ್ಪರ್ಯ ಸ್ಪಷ್ಟ. ಬದುಕಿನಲ್ಲಿ ಸಂದರ್ಭ ಅರಿಯದೆ ದುಡುಕುವುದು, ಪೂರ್ಣ ಆಲಿಸದೆ ಅರ್ಥೈಸಿಕೊಳ್ಳದೆ ತಾಳ್ಮೆಯನ್ನು ಕಳೆದುಕೊಳ್ಳುವುದು ಮತ್ತು ಸಣ್ಣ ಸಣ್ಣ ವಿಷಯಕ್ಕೂ ವಾದಿಸುವುದನ್ನು ರೂಢಿಸಿಕೊಂಡರೆ ಸಂಬಂಧಗಳು ಹಳಸಿ ಹೋಗುವುದಿಲ್ಲವೇ? ಆದರೂ ಕೂಡ ಎಷ್ಟು ಎಚ್ಚರದಿಂದ ಇದ್ದರೂ ಕೆಲವೊಮ್ಮೆ ಬದುಕಿನ ಪಯಣದ ದಾರಿಯಲ್ಲಿ ಒಮ್ಮೊಮ್ಮೆ ನಮಗರಿಯದಂತೆ ಸಂಬಂಧಗಳ ಸರಪಳಿ ಸಡಿಲಾಗುತ್ತದೆ. ನಾವು ಯಾಕೆ ಹೀಗಾಯಿತು ಎಂದುಕೊಂಡು ಕಾರಣ ಹುಡುಕುವ ತವಕದಲ್ಲಿ ತೊಡಗುತ್ತೇವೆ. ಯಾವುದೇ ಒಂದು ಘಟನೆ ಘಟಿಸಿದೆ ಎಂದಾದರೆ ಅದಕ್ಕೆ ಯಾವ ಕಾರಣದಿಂದ ಸಂಭವಿಸಿತು ಎಂಬುದು ಮುಖ್ಯವಲ್ಲ, ಆದರೆ ಅದರ ಹಿಂದೆ ಒಂದು ಉದ್ದೇಶವಿರುತ್ತದೆ ಎಂಬುದನ್ನು ಅರಿಯುವುದು ಅತಿ ಮುಖ್ಯವಾಗುತ್ತದೆ. ಯಾವ ಕಾರಣದ ನೆಪವೊಡ್ಡಿ ಉದ್ದೇಶವನ್ನು ಈಡೇರಿಸಿಕೊಳ್ಳಬೇಕು ಎನ್ನುವುದನ್ನು ನಿರ್ಧರಿಸಿದ ನಂತರ ಘಟನೆ ಸಂಭವಿಸುತ್ತದೆ. ಅದರ ಪರಿಣಾಮವೇ ಸಂಬಂಧಗಳು ಇನ್ನೂ ಗಟ್ಟಿಯಾಗುವುದು ಅಥವಾ ಬಿರುಕು ಬಿಡುವುದು ಆರಂಭವಾಗುತ್ತದೆ. ಹಿತೋದ್ದೇಶ ಅಥವಾ ದುರುದ್ದೇಶ ಗೊತ್ತಾದ ನಂತರ ಸಂಬಂಧಗಳ ಅನ್ಯೋನ್ಯತೆ, ತಪ್ಪು ತಿಳುವಳಿಕೆಗಳ ಸರಿಪಡಿಸಿ ಮುಂದುವರಿಯುವಿಕೆ ಅಥವಾ ಅನಿವಾರ್ಯವಾಗಿ ದೂರ ಸರಿಯುವಿಕೆ, ಹೀಗೆ ನಿರ್ಣಯಗಳನ್ನು ತೆಗೆದುಕೊಳ್ಳಬಹುದು. ತಂದದ್ದೇನಲ್ಲ ಕೊಂಡೊಯ್ಯುವುದೇನಲ್ಲ ಎಂಬ ಸತ್ಯವನ್ನರಿತಾಗ ವೈರತ್ವ ಬೆಳೆಸಿ ಬಾಳುವುದು ಎಷ್ಟು ಸಮಂಜಸ? ಇರುವಷ್ಟು ದಿನ ತಮಗಿಷ್ಟವಾದ ಗುರು ಮತ್ತು ದೇವರನ್ನು ನೆನೆಯುತ್ತಾ ಒಳ್ಳೆಯ ಕೆಲಸಗಳೊಂದಿಗೆ ಮತ್ತು ಪ್ರಾಪಂಚಿಕದೊಂದಿಗೆ ದೈವತ್ವದ ಮನದಿಂದ ಪಾರಮಾರ್ಥಿಕದೊಡನೆ ತೃಪ್ತಿಯಿಂದ ಆರಾಮವಾಗಿ ಬದುಕಿನ ಪಯಣ ಸಾಗಿಸುವುದನ್ನು ಅಳವಡಿಸಿಕೊಂಡರೆ ಮನಸ್ಸಿಗೆ ನೆಮ್ಮದಿ ತಾನಾಗಿಯೇ ದೊರಕುತ್ತದೆ. ನಮಸ್ಕಾರ, ಧನ್ಯವಾದಗಳು.